ಕೊಟ್ಟಿದೆ.
ನಾವು ನಮ್ಮ ಪಕ್ಷದ ತಯಾರಿಗಳಿಗೆ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಹಾಗೂ ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಶಾಸಕರು ಹಾಗೂ ಹಿಂದಿನ ಎಲ್ಲ ಮಾಜಿ ಶಾಸಕರಾಗ್ಬೋದು ಅಥವಾ ನಮ್ಮ ಸಂಸದರಾಗ್ಬೋದು, ಎಲ್ಲರ ಒಂದು ಸಹಕಾರದಿಂದ ಮತ್ತು ರಾಜ್ಯಾಧ್ಯಕ್ಷರು ಸ್ಪಷ್ಟವಾಗಿ ಸೂಚನೆ ಕೊಟ್ಟಿರ್ತಕ್ಕಂಥದ್ದು, ನಮ್ಮ ತಯಾರಿಗಳು ಸ್ಪಷ್ಟವಾಗಿ ನಡೆಸ್ತಾ ಇದ್ದೀರ. ನಾವು ಐದು ಜಿ ಬಿ ಎಗಳು ಏನಿದೆ, ಐದಕ್ಕೆ ಐದು ಅಧಿಕಾರ ಹಿಡಿಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ನ ಸರ್ಕಾರದ ವೈಫಲ್ಯತೆಗಳು. ಇಡೀ ಬೆಂಗಳೂರು ಅಥವಾ ಕರ್ನಾಟಕದ ಜನತೆ ಒಂದು ಏನು ಆಸೆ ಆಮಿಷಗಳು ಕೊಟ್ಟು ಸರ್ಕಾರ ರಚನೆ ಮಾಡಿಕೊಂಡ್ರು, ಒಂದು ಗ್ಯಾರಂಟಿಗಳು, ಅದನ್ನು ಪೂರ್ಣ ಪ್ರಮಾಣದ ಗ್ಯಾರಂಟಿಗಳೆಲ್ಲ, ಅದರಲ್ಲೂ ಕಡಿತಾಣಗಳು ಕಡಿವಾಣಗಳು ಹಾಕ್ಕೊಂಡು ಹಾಕ್ಕೊಂಡು ಬಂದಿರತಕ್ಕಂಥ ಸನ್ನಿವೇಶದಲ್ಲಿ ಕರ್ನಾಟಕದ ಜನತೆ ಹಾಗೆ ಬೆಂಗಳೂರಿನ ಜನತೆಯು ಬೇಸತ್ತು ಹೋಗಿದ್ದಾರೆ. ಟ್ರಾಫಿಕ್ ಸಮಸ್ಯೆ ಇಲ್ಲಿ ಬೆಂಗಳೂರಿನಲ್ಲಿ ಕೇವಲ ಒಂದು ಕಿಲೋಮೀಟ್ರ್ ನಾವು ಪ್ರಯಾಣಿಸಬೇಕು ಅಂದರೆ ಕನಿಷ್ಠ ಪಕ್ಷ ಇವತ್ತು ಒಂದು ಗಂಟೆ ಮುಕ್ಕಾಲು ಗಂಟೆ ಒಂದೊಂದು ಕಿಲೋಮೀಟ್ರ್ ತ ಪ್ರಯಾಣಿಸೋದಕ್ಕೆ ಆಗ್ತಾಯಿದೆ. ಆದ ಕಾರಣ ಬೆಂಗಳೂರಿನ ಒಂದು ಅಭಿವೃದ್ಧಿಗೋಸ್ಕರವಾಗಿ ನಮ್ಮ ಪಕ್ಷದ ಮತ್ತು ನಮ್ಮ ಕೇಂದ್ರ ಸರ್ಕಾರದ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ನಾವು ಬೆಂಗಳೂರು ಅಭಿವೃದ್ಧಿಗೆ ಮತ್ತಷ್ಟು ಒತ್ತು ಕೊಡೋದಕ್ಕೋಸ್ಕರ ಜಿ ಬಿ ಎ ಮೂಲಕವಾಗಿ ಅಧಿಕಾರ ತಗೋಬೇಕು ಅಂತಕ್ಕಂಥದ್ದು ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಅನುಕೂಲ ಆಗ್ತಕ್ಕಂಥ ಚುನಾವಣೆ ಇದೆ.
ಕಾಂಗ್ರೆಸ್ನ ವೈಫಲ್ಯಗಳನ್ನು ಎಲ್ಲೋ ಒಂದು ಕಡೆ ವಿರೋಧ ಪಕ್ಷ ಸರಿಯಾದಂಥ ದಿಕ್ಕಿನಲ್ಲಿ ಅವರ ವೈಫಲ್ಯಗಳನ್ನು ಮಂಡಿಸ್ತಾ ಇಲ್ಲ, ಜನರ ಮುಂದೆ ತಗೊಂಡು ಹೋಗ್ತಾ ಇಲ್ಲ. ಆ ಒಂದು ಪಕ್ಷದಲ್ಲಿ ಏನು ಅವರಲ್ಲೇ ಇರ್ತಕ್ಕಂಥ ಒಂದು ಒಡಕುಗಳಿಂದ ಹೆದರ್ಸೋಕ್ಕಾಗ್ತಿಲ್ಲ. ಈ ಒಂದು ಚುನಾವಣೆಯಲ್ಲೂ ಕೂಡ
ಎಲ್ಲ ವಿಚಾರದಲ್ಲೂ ಹೋರಾಟಗಳು ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ಮೈಸೂರು ಚಲೋ ಪಾದಯಾತ್ರೆಯಿಂದ ಹಿಡಿದು ಪ್ರತಿಯೊಂದು ಯಾವುದೇ ಒಂದು ಹುಬ್ಬಳ್ಳಿಯಲ್ಲಿ ಒಂದು ಮಹಿಳೆಯ ಮೇಲೆ ಆಗಿರ್ತಕ್ಕಂಥ ಘಟನೆಯಿಂದ ಹಿಡಿದು ತಾವೇ ಮಾಧ್ಯಮಗಳೇ ಸಾಕ್ಷಿ ಇದ್ದೀರಿ. ಇದು ಕರ್ನಾಟಕದ ಜನತೆಗೂ ಯಾವ ರೀತಿ ಪಕ್ಷ ಸಮಾಜ ಸಮಾಜದ ಜೊತೆ ಸಾಮಾನ್ಯ ನಾಗರಿಕರ ಜೊತೆ ಇದೆ ಅಂತಕ್ಕಂಥದ್ದು ನಾವೆಲ್ಲರೂ ಸಾಕ್ಷ ಸಾಕ್ಷೀಕರ್ತರಾಗಿದ್ದಾರೆ.
ಬೆಂಗಳೂರು ಈಸ್ಟಲ್ಲಿ ನಿಮ್ದೇನು ಸರ್ ಪಾತ್ರ?
ಈ ಬಾರಿ ಚುನಾವಣೆ
East west north south central.
ಅಲ್ಲ, ಈಸ್ಟ್ ಹೇಳಿ, ಕೆ ಆರ್ ಪುರಂ ಹೇಳಿ.
ನೀವು ಈಸ್ಟ್ ಅನ್ನೋದು ಯಾಕೆ ಹೇಳ್ತೀರಾ?
ನಿಮ್ಗೋಸ್ಕರ ಈಗ ನೀವು ಎಕ್ಸ್ ಅಲ್ಲಿನ ಪ್ರತಿನಿಧಿ
ಈಸ್ಟ್ ವೆಸ್ಟ್ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ನಮಗೆ ಪಕ್ಷದ ಜವಾಬ್ದಾರಿ ಇದೆ. ಹಾಗೆ east west north south central ಎಲ್ಲದರಲ್ಲೂ ನಾವು ಪಕ್ಷದ ಕೆಲಸ ಮಾಡಿ ಖಂಡಿತವಾಗೂ
ಇಲ್ಲ, ಹೆಚ್ಚಿನ ಜವಾಬ್ದಾರಿ ಇಲ್ಲ ಹೆಚ್ಚಿನ ಜವಾಬ್ದಾರಿ ಯಾಕೆಂದರೆ ನೀವು ಒಮ್ಮೆ ಪ್ರತಿನಿಧಿಸಿದಂಥ ಕ್ಷೇತ್ರ
ಕ್ಷೇತ್ರ ನಿಮ್ಗೋಸ್ಕರ ಇದ್ದಾರೆ ನಾ ಈ ಜನ.
ಖಂಡಿತವಾಗೂ ನಮ್ಮ ಪಕ್ಷದ ಎಲ್ಲ ಸ್ಪರ್ಧಿಸ್ತಕ್ಕಂಥ ಅಭ್ಯರ್ಥಿಗಳ ಗೆಲುವಿಗೆ ನಾವು ಪೂರ್ವದಲ್ಲೂ ಏನು ಪ್ರಯತ್ನ ಪಡ್ತೀರೋ ಅದೇ ರೀತಿ ಬೇರೆ ಕಡೆ ಪಶ್ಚಿಮದಲ್ಲೂ ಪಡ್ತೀರಿ, ಪಶ್ಚಿಮ ದಕ್ಷಿಣದಲ್ಲಿ ಏನು ಪಡ್ತೀರೋ ಅದು ಪೂರ್ವದಲ್ಲೂ ಅದೇ ಪರಿಶ್ರಮವನ್ನು ವಹಿಸ್ತಾರೆ.
ಇಲ್ಲ, ಇಲ್ಲಿ ಅಭ್ಯರ್ಥಿಗಳನ್ನು ಏನು ಕಣಕ್ಕೆ ಇಳಿಸಬೇಕಾದ್ರೆ ಹಾಲಿ ಶಾಸಕರಿದ್ದಾರೆ ಮತ್ತು ನೀವು ಮಾಜಿ ಶಾಸಕರು ಕೂಡ ಹೌದು. ಇಲ್ಲಿ ಹೆಂಗೆ
ಬರೀ ಒಂದು ವಿಧಾನಸಭಾ ಕ್ಷೇತ್ರ ಅಲ್ಲ, ಪೂರ್ವದಲ್ಲಿ ಮಹದೇವಪುರನೂ ಇದೆ. ನಾನು ವಾಸ ಇಲ್ಲಿ ಮಹದೇವಪುರ ಭಾಗದಲ್ಲಿ ಇರ್ತಕ್ಕಂಥವನು. ಒಟ್ಟಿಗೆ ಎಲ್ಲ ಕುಂತು ಪಕ್ಷದ ಒಳ್ಳೆಯ ನಾವು ಗೆಲುವಿಗೋಸ್ಕರ ಏನು ಚರ್ಚೆ ಮಾಡಬೇಕು ಮಾಡಿ ನಾವು ತೀರ್ಮಾನ ತಗೊಳ್ತಾರೆ.
ಸರ್, ಈಗ ಎಷ್ಟು ಸೀಟ್ ಬರ್ಬೋದು ಸರ್ ಈಸ್ಟಲ್ಲಿ ಮತ್ತು K R Puram B J P?
ನಾವು ಬಹುಮತ ಕಾಂಗ್ರೆಸ್ನವ್ರಿಗೆ ಈಗಾಗಲೇ ಅದೇ ತಡೆ ಒಂದು ಭಯ ಆಗಿರ್ತಕ್ಕಂಥದ್ದು. ಕ್ಯಾಟಗರಿಗಳೆಲ್ಲ ಚೇಷ್ಟೆ ಮಾಡಿದ್ದಾರೆ, ವಾರ್ಡ್ಗಳು ಅಲ್ಪಸಂಖ್ಯಾತರನ್ನ ಹೆಚ್ಚು ಮಾಡ್ತಕ್ಕಂಥದ್ದು, ಅವ್ರನ್ನ ಡಿವೈಡ್ ಮಾಡಿ ಬೇರೆ ಬೇರೆ ವಾರ್ಡ್ಗೆ ಹಾಕಿ ನಾವು ಗೆಲ್ತಕ್ಕಂಥದ್ದು ಮಾಡಿದ್ದಾರೆ. ಎಷ್ಟೇ ಅವರು ಏನೇ ಸ್ಟ್ರಾಟಜಿ ಮಾಡಿದ್ರು ಅವ್ರು ಯಾವುದೇ ಒಂದು ನ ಹೇಳಿದ್ದನ್ನು ನಡ್ಕೊಂಡೇ ಇರೋದು ಮತ್ತು ಅಭಿವೃದ್ಧಿಯ ಯೋಜನೆಗಳು ಯಾವುದೂ ಕಾ ಕಾಣ್ತಕ್ಕಂಥ ರೀತಿಯಲ್ಲಿ ಆಗದೆ ಇರೋದ್ರಿಂದ ಜನ ಅದಕ್ಕೆ ತೀರ್ಮಾನ ಕೊಡ್ತಾರೆ.
ಕೆ ಆರ್ ಕೆ ಆರ್ ಪುರಮಲ್ಲಿ ಬಿ ಜೆ ಪಿ ಅಭ್ಯರ್ಥಿಗಳ ಕೊರತೆ ಇದೆ ಅನ್ನೋದು ಟಾಕ್ ಇದೆ.
ಅದು ಅವರ ಕನಸು.